ಸರಿಯೆನಿಸುವನು ಸಾಲ್ವನಿಗೆ ಸಂಕರನಿಗಧಮನು ದಶಗುಣದಿ ಶಂಬರಗೆ ಷಡ್ಗುಣ ನೀಚನೆನಿಪ ಹಿಡಿಂಬಕನು ಬಾಣ. ಸುರನು ದ್ವಾಪರ ಕೀಚಕನು ನಾಲ್ವರು ಸಮರು ದ್ವಾಪರನೆ ಶಕುನಿ ಕರೆಸಿದನು ಕೌರವಗೆ ಸೋದರ ಮಾವನಹುದೆಂದು.
ಗೋವಿಂದ ಗೋಕುಲಪತೆ ನವನೀತ ಚೋರ ಶ್ರೀನಂದನಂದನ ಮುಕುಂದ ದಯಾ ಪರೇತಿ ಶ್ರೀಕೃಷ್ಣ ಮನ್ಮರಣ ಉಪಾಗತೇತು ತ್ವನ್ನಾಮ ಮದ್ವಚನ ಗೋಚರತಾಮುಪೈತು. ದಾಸವರ್ಯಂ ದಯಾಯುಕ್ತಂ ದೂರೀಕೃತ ದುರಾಶಿಷಂ ಹರಿಕಥಾಮೃತ ಸಾರವಕ್ತಾರಂ ಜಗನ್ನಾಥ ಗುರುಂ ಭಜೆ. ಶ್ರೀ ಹರಿಕಥಾಮೃತ ಸಾರ ದೈತ್ಯ ತಾರತಮ್ಯ ಸಂಧಿ ಪದ್ಯ ಹದಿನೈದು. ಸರಿಯನಿಸುವನು ಸಾಲ್ವನಿಗೆ ಸಂಕರನು ಅಧಮನು ದಶಗುಣದಿ ಎಂಬ ಈ ಪದ್ಯದಿಂದ ಶ್ರೀ ಜಗನ್ನಾಥದಾಸಾರ್ಯರು ಸಾಲ್ವನಿಂದ ಆರಂಭಿಸಿ ದ್ವಾಪರನ ಪರ್ಯಂತ ತಾರತಮ್ಯ ಕ್ರಮವನ್ನು ಹೇಳ್ತಾರೆ. ಸಾಲ್ವ ಸಾಲ್ವ ದೇಶಾಧಿಪತಿಯಾದ ಬ್ರಹ್ಮದತ್ತನ ಪುತ್ರನು ಶಿಶುಪಾಲನ ಮಿತ್ರ. ಶಿಶುಪಾಲನು ಶ್ರೀಕೃಷ್ಣನಿಂದ ಸಂಹೃತನಾದ ನಂತರ ಸಾಲ್ವನು ದ್ವಾರಕೆಯನ್ನು ಮುತ್ತಿದನು. ಶ್ರೀಕೃಷ್ಣನು ಆಗ ಹಸ್ತಿನಾವತಿಯಲ್ಲಿದ್ದ. ಶ್ರೀಕೃಷ್ಣನ ಪುತ್ರನು ಪ್ರದ್ಯುಮ್ನನ ಪುತ್ರ ಅನಿರುದ್ಧನೊಡನೆ ಯುದ್ಧಕ್ಕಿಳಿದ. ಈ ವಾರ್ತೆಯನ್ನು ತಿಳಿದ ಕೃಷ್ಣ ಹಸ್ತಿನಾವತಿಯಿಂದ ದ್ವಾರಕೆಗೆ ಬಂದು ಸಾಲ್ವನನ್ನು ಸಂಹರಿಸಿದ. ಮಣಿಮಂಥನೆಂಬ ದೈತ್ಯನೇ ಸಂಕರ ನಾಮಕನಾಗಿ ಜನಿಸಿದ. ಸಾಲ್ವನು ಸಂಕರನಿಗಿಂತ ಹತ್ತು ಗುಣಗಳಿಂದ ಕಡಿಮೆ. ಸಾಲ್ವನು ಶಂಬರಾಸುರನಿಗೆ ಸಮಾನ. ವಿಶೇಷ ವಿಚಾರ ಎಂದರೆ ಈ ಪದ್ಯದ ಪ್ರಕಾರ ಸಂಕರನು ಸಾಲ್ವನಿಗೆ ಸರಿಯೆನಿಸುವನು, ಶಂಬರನಿಗೆ ದಶಗುಣದಿ ಅಧಮನು ಎಂದಿದ್ದಾರೆ. ಅಲ್ಲಿಗೆ ಮಣಿಮಂತನ ಅವತಾರಿಯಾದ ಸಂಕರನಿಗೆ ಸಾಲ್ವನಿಗೆ ಸಮ, ಶಂಬರಾಸುರನಿಗಿಂತ ಹತ್ತು ಗುಣ ಅಧಮ ಅಂತ ಅರ್ಥ ಆಗ್ತದೆ. ಇಲ್ಲಿ ಶಂಬರಾಸುರನು ಅವನ ಹೆಸರಿನ ಇಬ್ಬರು ದೈತ್ಯರಿದ್ದಾರೆ. ತ್ರೇತಾಯುಗದಲ್ಲಿ ದಶರಥನಿಗೂ ಶಂಬರನೆಂಬ ದೈತ್ಯನಿಗೂ ಘೋರ ಯುದ್ಧ ಆಯಿತು. ದಶರಥನ ರಥದ ಚಕ್ರ ಕೆಸರಿನಲ್ಲಿ ಹೂತು ಹೋಗಿತ್ತು. ಆಗ ಕೈಕೇಯಿ ತನ್ನ ಕೈಗಳಿಂದ ಆಧಾರ ಕೊಟ್ಟು ಚಕ್ರಗಳನ್ನು ಎತ್ತಿ ದಶರಥನಿಗೆ ಸಹಾಯಕಳಾದ್ಲು. ಆ ಸಮಯದಲ್ಲಿ ಇಂದ್ರದೇವರು ಶಂಬರಾಸುರನನ್ನು ವಜ್ರಾಯುಧದಿಂದ ಕೊಂದ. ಇದಕ್ಕೆ ಪ್ರಮಾಣ ವೃಜೇಣ ವಜೀ ಜಗಹಾನ ಶಂಬರಂ ನಿರ್ಣಯ. ಇದು ಹನ್ನೊಂದನೆಯ ಅಧ್ಯಾಯದಲ್ಲಿ ಬರುತ್ತೆ.
ಶ್ರೀಕೃಷ್ಣನ ಪುತ್ರನಾದ ಪ್ರದ್ಯುಮ್ನಿಂದ ದ್ವಾಪರದಲ್ಲಿ ಸಂಹೃತನಾದ ಶಂಬರಾಸುರ. ಇದರಿಂದ ಸಾಲ್ವನು ಮೊದಲನೆಯ ಶಂಬರಾಸುರನಿಗೆ ಸಮನು. ಸಂಕರನು ಪ್ರದ್ಯುಮ್ನಿಂದ ಸಂಹೃತನಾದ ಶಂಬರಾಸುರನಿಗಿಂತ ದಶಗುಣಾಧಮನು. ಅಂದರೆ ಸಾಲ್ವನೂ ಸಹ ಶಂಬರನಿಗಿಂತ ದಶಗುಣಾಧಮನು. ಹಿಡಿಂಬಾಸುರ. ಹಿಡಿಂಬಾಸುರ ಸಂಕರನಿಗಿಂತಲೂ ಆರು ಗುಣಗಳಿಂದ ನೀಚನು. ಶಂಬರಗೆ ಷಡ್ಗುಣ ನೀಚನೆನಿಪ. ಹಿಡಿಂಬಾಸುರನು ಕಿಮ್ಮೀರನೆಂಬ ದೈತ್ಯನ ಸಹೋದರ. ಇಬ್ಬರನ್ನೂ ಭೀಮ ಸಂಹರಿಸಿದ. ಇವನ ತಂಗಿಯೇ ಹಿಡಿಂಬೆ. ಇವಳಿಗೆ ಕಮಲಪಾಲಿಕೆ ಅನ್ನುವಂತಹ ಹೆಸರು ಇತ್ತು. ಭೀಮಸೇನನನ್ನು ಲಗ್ನವಾಗಿ ಘಟೋತ್ಕಚನೆಂಬ ಪುತ್ರನನ್ನು ಪಡೆದವಳು. ಬಾಣಾಸುರ ಶಿವಭಕ್ತನಾದ ಬಲಿಚಕ್ರವರ್ತಿಯ ಪುತ್ರ ಇವ. ಇವನೂ ಸಹ ತ್ರಿಪುರಾಸುರನಂತೆ ಗಗನ ಮಂಡಲದಲ್ಲಿ ಮೂರು ಪಟ್ಟಣಗಳನ್ನು ಹೊಂದಿದ್ದ. ಈ ಪಟ್ಟಣಗಳನ್ನು ನಿರ್ಮಿಸಿಕೊಂಡು ಆಳ್ತಾ ಇದ್ದಾಗ ಅವನ ಪುರತ್ರಯಗಳು ಗಗನಮಂಡಲದಲ್ಲಿ ಚಕ್ರಾಕಾರವಾಗಿ ಸುತ್ತುತ್ತಾ ಇದ್ವು. ಇವನಿಗೆ ಸಾವಿರ ತೋಳುಗಳಿದ್ವು. ಶಿವನ ವರಪ್ರಸಾದದಿಂದ ಸಾವಿರ ತೋಳುಗಳನ್ನು ಹೊಂದಿ ಬಹು ಪರಾಕ್ರಮಿಯಾಗಿದ್ದ. ಉಷಾ ಅನ್ನುವ ಲಾವಣ್ಯವತಿ ಬಾಣಾಸುರನ ಪುತ್ರಿಯಾಗಿದ್ಲು. ಶ್ರೀಕೃಷ್ಣನ ಮೊಮ್ಮಗನಾದ ಅನಿರುದ್ಧನನ್ನು ಇವಳು ಲಗ್ನವಾಗಿದ್ಲು. ಅನಿರುದ್ಧ ಉಷೆಯನ್ನು ಅಪಹರಿಸಿಕೊಂಡು ಹೋಗಿ ಲಗ್ನವಾದಾಗ ಬಾಣಾಸುರನು ಕೃಷ್ಣನೊಂದಿಗೆ ಯುದ್ಧಕ್ಕೆ ನಿಂತು ಸೋತ. ದ್ವಾಪರ. ದ್ವಾಪರನೆಂಬ ದೈತ್ಯ ದ್ವಾಪರದಲ್ಲಿ ಶಕುನಿಯಾಗಿ ಜನಿಸಿದವ. ಕೀಚಕ ಕೈಕೇಯ ರಾಜನಿಂದ ಮಾಲವಿಯಲ್ಲಿ ಜನಿಸಿದವ. ಇವನಿಗೆ ನೂರ ಐದು ಮಂದಿ ಸಹೋದರರು, ಸುದೇಷ್ಣೆ ಎನ್ನುವಂತಹ ಸೋದರಿ. ಸುದೇಷ್ಣೆ ವಿರಾಟರಾಜನ ಪತ್ನಿ. ಬಾಣಾಸುರನೇ ಕೀಚಕನಾಗಿ ಅವತರಿಸಿದನು. ಇವನು ಮತ್ತು ಇವನ ನೂರ ಐದು ಮಂದಿ ಉಪಕೀಚಕರು ಮತ್ಸ್ಯನಗರಿಯಲ್ಲಿಯೇ ವಿರಾಟರಾಯನ ರಾಜಧಾನಿಯಲ್ಲಿಯೇ ಇರ್ತಾಯಿದ್ರು. ಕೀಚಕ ವಿರಾಟನ ಮುಖ್ಯ ಸೇನಾಧಿಪತಿಯಾಗಿದ್ದ, ಮಹಾಬಲಶಾಲಿಯಾಗಿದ್ದ. ಇವನಿಗೆ ಸಿಂಹಬಲ ಅನ್ನುವಂತಹ ನಾಮಾಂತರವೂ ಇತ್ತು. ಪಾಂಡವರು ವಿರಾಟನ ಅರಮನೆಯಲ್ಲಿ ಅಜ್ಞಾತವಾಸದಲ್ಲಿದ್ದಾಗ ಸೈರಂಧ್ರಿ ಅನ್ನುವಂತಹ ಹೆಸರಿನಲ್ಲಿ ಸುದೇಷ್ಣೆಯ ಸೇವೆ ಮಾಡ್ತಾ ಇದ್ದಂತಹ ದ್ರೌಪದಿಯ ಚಲ್ವಿಕೆಗೆ ಮರಳಾಗಿ ಅವಳನ್ನು ಬಯಸಿ ಮೋಹಿನಿ ವೇಷವನ್ನು ಧರಿಸಿದ ವಲನನೆಂಬ ಹೆಸರಿನಿಂದ ಇದ್ದಂತಹ ಭೀಮಸೇನನಿಂದ ನರ್ತನ ಶಾಲೆಯಲ್ಲಿ ಮಲ್ಲ ಯುದ್ಧದಲ್ಲಿ ಸಂಹೃತನಾದ. ಹಿಡಿಂಬಾಸುರ, ಬಾಣಾಸುರ, ದ್ವಾಪರ, ಕೀಚಕ ಈ ನಾಲ್ವರು ಸಮಾನ ಕಕ್ಷಾಪನ್ನರು.
ಈ ನಾಲ್ವರು ಸಂಕರನಿಗಿಂತ ಆರು ಗುಣಗಳಿಂದ ನೀಚರು. ಶಕುನಿ ಗಾಂಧಾರ ದೇಶದ ಅರಸನಾದ ಸುಬಲಿ ರಾಜನ ಹಿರಿಯ ಪುತ್ರ, ಗಾಂಧಾರಿಯ ಸಹೋದರ, ದುರ್ಯೋಧನನ ಸೋದರ ಮಾವ, ಅವನ ಪರಮಾಪ್ತರಲ್ಲಿ ಒಬ್ಬವ, ದುಷ್ಟ ಚತುಷ್ಟಯರಲ್ಲಿ ಒಬ್ಬ. ದುಶ್ಯಾಸನ, ಕರ್ಣಿ, ಶಕುನಿ, ಜಯದ್ರಥ ಈ ನಾಲ್ವರು ದುರ್ಯೋಧನನ ಪರಮಾಪ್ತರಾಗಿದ್ದ ದುಷ್ಟ ಚತುಷ್ಟಯರು. ದುರ್ಯೋಧನನ ಸರ್ವನಾಶಕ್ಕೆ ಕಾರಣರಾದ ಪಾಂಡವರನ್ನು ಮೋಸದಿಂದ ಸೋಲಿಸಲು ಪಗಡೆಯಾಟದಲ್ಲಿ ಪಣವನ್ನು ಒಡ್ಡುವಂತೆ ಪ್ರೇರೇಪಿಸಿದವನು. ಕುರುಕ್ಷೇತ್ರದ ಮಹಾಸಂಗ್ರಾಮದಲ್ಲಿ ಹದಿನೆಂಟನೆಯ ದಿನ ಸಹದೇವನಿಂದ ಸಂಹೃತನಾದ ದ್ವಾಪರನೆಂಬ ದೈತ್ಯನೇ ಶಕುನಿ. ಇದಕ್ಕೆ ಪ್ರಮಾಣ ಶಕುರ್ನಿರ್ನಾಮಯಾಸ್ತಾ ಸೀದಾ ಜಾಲೋಕತೆ ಮಹಾರಥಃ ದ್ವಾಪರರಂ ವಿದ್ಯಿತಂ ರಾಜನಮತ. ಶ್ರೀಮನ್ ಮಹಾಭಾರತ ಆದಿಪರ್ವ. ತಾರತಮ್ಯ ಕ್ರಮದಲ್ಲಿ ಸಂಕರನು ಸಾಲ್ವನಿಗಿಂತ ಹತ್ತು ಗುಣ ಅಧಮನು, ಹಿಡಿಂಬಾಸುರನು, ಬಾಣಾಸುರನ, ಕೀಚಕ, ದ್ವಾಪರ ಈ ನಾಲ್ವರು ಸಮಾನರು, ಶಂಬರನಿಗಿಂತ ಆರು ಗುಣ ಅಧಮರು. ಬಾಣಾಸುರನೇ ಕೀಚಕನಾಗಿ ಹುಟ್ಟಿದವನು, ದ್ವಾಪರನೇ ಶಕುನಿಯಾಗಿ ಜನಿಸಿದನು ಎಂದು ಶ್ರೀ ಜಗನ್ನಾಥದಾಸಾರ್ಯರು ಈ ಪದ್ಯದಲ್ಲಿ ಹೇಳ್ತಾರೆ. ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ ವೃಂದಾವನ ವಿಹಾರಿ ಶ್ರೀಕೃಷ್ಣಾರ್ಪಣಮಸ್ತು.